ಹಾಯ್ ಹಲೋ ನಮಸ್ಕಾರ, Vijay Shali ಚಾನಲ್ಗೆ ಸ್ವಾಗತ. ಇವತ್ತು ನಾನು ಜೋಳದ ಹಿಟ್ಟಿನಿಂದ ಮಸಾಲ ಕಡುಬುನ ಮಾಡಿ ತೋರಿಸ್ತಾ ಇದ್ದೀನಿ ರೀ. ಜೋಳದ ಹಿಟ್ಟು ನಮ್ಮ ದೇಹಕ್ಕೆ ಎಷ್ಟು ಒಳ್ಳೇದಂತ ನಿಮ್ಗೆಲ್ಲರಿಗೂ ಗೊತ್ತೇ ಇದೆ. ಆದ್ದರಿಂದ ಒಬ್ರೊಬ್ರು ಜೋಳದ ಹಿಟ್ಟಿನ ರೊಟ್ಟಿ ಅಂದ್ರೆ ತಿನ್ನಕ್ಕೆ ಬೇಸರ ಮಾಡ್ಕೋತಾರೆ. ಆಗ ನಾವು ಈ ರೀತಿ ರೆಸಿಪಿನ ಮಾಡಿ ಮಾಡಿ ಕೊಡ್ಬೋದ್ರಿ. ಅದಕ್ಕೆ ನಾನು ಒಂದು ಕಪ್ಪಾಗಷ್ಟು ಹೆಸರು ಬೇಳೆ ತೊಗೊಂಡಿದ್ದೀನಿ, ಒಂದು ಕಪ್ ಜೋಳದ ಹಿಟ್ಟು, ಒಂದು ಅರ್ಧ ಕಪ್ ಅಕ್ಕಿ ಹಿಟ್ಟು ತೊಗೊಂಡಿನಿ, ಒಂದು ಸಣ್ಣದಾಗಿ ಹೆಚ್ಚಿಟ್ಕೊಂಡಂಥ ಈರುಳ್ಳಿ ತೊಗೊಂಡಿನಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ನಾಲ್ಕು ಬೆಳ್ಳುಳ್ಳಿ ಹೆಸರು ತೊಗೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ, ಒಂದು ಟೊಮೆಟೊ, ಒಂದು ಮೂರು ನಾಲ್ಕು ಹಸಿಮೆಣ್ಸಿಕಾಯಿ, ಒಂದು ಸ್ವಲ್ಪ ಹುಳಿಗೆ ನಿಂಬೆಹಣ್ಣು ತೊಗೊಂಡಿದ್ದೀನಿ. ಈಗ ಒಂದು ಕಪ್ ಜೋಳದ ಹಿಟ್ಟನ್ನು ಒಂದು ಪಾತ್ರೆ ಹಾಕೋತೀನಿ ರೀ. ಅರ್ಧ ಕಪ್ ಅಕ್ಕಿ ಹಿಟ್ಟು, ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಈಗ ಬಿಸಿನೀರು ಹಾಕೋತೀನಿ ರೀ. ಸ್ವಲ್ಪ ಸ್ವಲ್ಪ ನೀರು ಹಾಕೋತ ಇದನ್ನು ಕಲಸ್ಕೊಳ್ಳೋಣ. ರೊಟ್ಟಿಗೆ ಹೆಂಗೆ ಜಿಗಿ ಹಾಕೊಳಕ್ಕೆ ಬಿಸಿನೀರು ಹಾಕೋತೀರಿ ನೋಡ್ರಿ, ಆ ಥರ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಚೆಂದಾಗಿ ಕಲಸ್ಕೊಳ್ಳೋಣ ರೀ. ನಾನು ಹಿಟ್ಟು ಈ ರೀತಿ ರೆಡಿ ಮಾಡ್ಕೊಂಡಿನಿ. ಈಗ ಅನ್ಕತಕ ಇದನ್ನು ಸೈಡಿಗೆ ಇಡೋಣ. ಒಂದು ಮಿಕ್ಸರ್ ಜಾರ್ ತೊಗೊಂಡಿನಿ ರೀ. ನೆನೆಸಿಟ್ಕೊಂಡಿರೋಂಥ ಹೆಸರು ಬೇಳೆನ ಹಾಕೋತೀನಿ. ಇದನ್ನು ಒನ್ ಅವರ್ ನೆನೆಸೀನಿ ರೀ ನಾನೀಗ. ಈಗ ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೋತೀನಿ ರೀ. ನೀವು ಖಾರಕ್ಕೆ ತಕ್ಕಂಗೆ ಹಾಕೋರಿ, ಖಾರಕ್ಕೆ ನೋಡಿ ಹಾಕೋರಿ ನೀವು. ಒಂದು ಮೂರು ನಾಲ್ಕು ಬೆಳ್ಳುಳ್ಳಿ ಹೆಸರು ಹಾಕೊ ಹೆಸರು ಹಾಕ್ಕೊಂಡಿನಿ ರೀ. ಒಂದು ಅರ್ಧ ಇಂಚು ಶುಂಠಿ ಹಾಕ್ಕೊಂಡಿನಿ, ಒಂದು ಸ್ವಲ್ಪ ಕೊತ್ತಂಬರಿ ಹಾಕೋತೀನಿ, ಒಂದು ನಿಂಬೆಹಣ್ಣು ಹೋಳು ಹಿಂಡ್ಕೊತೀನಿ, ಅರ್ಧ ಹೋಳು ಹಿಂಡ್ಕೊಂಡಿನಿ ರೀ. ನೋಡಿ, ನೀರು ಹಾಕ್ಲಾರ್ದನೆ ಇದನ್ನು ರುಬ್ಕೊಂಬರ್ಬೇಕ್ರಿ. ಒಂದು ಸ್ವಲ್ಪ ತರಿ ತರಿಯಾಗಿರ್ಬೇಕು. ಈಗ ರುಬ್ಕೊಂಬರ್ತೀನಿ ರೀ. ರುಬ್ಕೊಂಡು ಇಟ್ಕೊಂಡಿನಿ ರೀ ಇದನ್ನು. ಈಗ ಒಂದು ಚಾನ್ಗಿ ತೊಗೋತೀನಿ ರೀ. ಅದಕ್ಕೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೋತೀನಿ. ಈಗ ಜೋಳದ ಹಿಟ್ಟಿಂದ ಉಳ್ಳಿ ತೊಗೋತೀನಿ ರೀ. ಹಿಟ್ಟನ್ನ ಹಾಕೊಂಡು ಇಟ್ಕೊಂಡಿದ್ನಲ್ಲ ಅದನ್ನು ಈಗ ಸಣ್ಣ ಸಣ್ಣದ ಉಳ್ಳಿ ತೊಗೊಂಡು ಇಲ್ಲಿ ನಾನು ಇದನ್ನು ಇದು ಮಾಡ್ಕೋತೀನಿ ರೀ. ಎರಡು ಈ ರೀತಿ ಮಾಡ್ಕೋತೀನಿ ರೀ. ಮಾಡಿಕೊಂಡು ಇದು ಮಾಡ್ಕೊಂಡಿದ್ವಲ್ಲ ರೀ ಪೇಸ್ಟ್, ಇದನ್ನು ನಡ್ಬರ್ಕ ಹಾಕೋತೀನಿ ರೀ. ಹಾಕ್ಕೊಂಡು ಈಗ ಇದ್ರ ಮ್ಯಾಗ ಇದನ್ನು ಸೀಲ್ ಮಾಡ್ಕೋತೀನಿ ರೀ. ಈ ರೀತಿ ಇದನ್ನು ರೆಡಿ ಮಾಡ್ಕೊಂಡೀನಿ. ಎಲ್ಲನೂ ಈ ರೀತಿ ರೆಡಿ ಮಾಡ್ಕೋತೀನಿ ರೀ. ಈಗ ಎಲ್ಲನೂ ಈ ರೀತಿ ರೆಡಿ ಮಾಡ್ಕೊಂಡೀನಿ ರೀ. ಈಗ ಗ್ಯಾಸ್ ಮ್ಯಾಗ ನೀರು ಕಾಯ್ಲಕ್ಕೂ ಇಟ್ಕೊಂಡಿನಿ. ಈಗ ಇದನ್ನು ಬೇಯಿಸ್ಕೋತೀನಿ ರೀ. ಗ್ಯಾಸ್ ಮ್ಯಾಗ ನೀರು ಕಾಯಕ್ಕೆ ಇಟ್ಕೊಂಡಿದ್ದೀನಿ ರೀ. ಅವು ಕುದಿಲತ್ತಾವ. ಈಗ ಇದನ್ನು ಅದ್ರೊಳಗೆ ಇಟ್ಕೋತೀನಿ ರೀ, ಕುದಿಲಕ್ಕೆ ಇಟ್ಕೋತೀನಿ. ಒಂದು ಐದರಿಂದ ಎಂಟು ನಿಮಿಷ ಇದನ್ನು ಕುದಿಸ್ಕೋಬೇಕು. ನಿಮಿಷದ ನಂತರ ಇವು ಕಡುಬು ಕುದ್ದು ರೆಡಿ ಆಗ್ಯಾವ. ಈಗ ಇದನ್ನು ಹೊರಗೆ ತಕ್ಕೊಂಡು ಒಂದು ಐದು ನಿಮಿಷ ಆರ್ಲಕ್ಕೆ ಬಿಡೋಣ. ಈಗ ಕಡುಬ ಆರ್ಯಾವ್ರಿ. ಈಗ ಇದನ್ನು ಕಟ್ ಮಾಡ್ಕೋತೀನಿ.
ನೋಡ್ರಿ, ಈ ರೀತಿ ಕುದ್ದು ರೆಡಿ ಆಗ್ಯಾವ, ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವ್ರಿ. ಈಗ ನೀವು ಇದನ್ನು ಹೀಗೇನು ತಿನ್ಬೋದ್ರಿ. ನಾವು ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ ಇದಕ್ಕೆ ಒಂದು ಸ್ವಲ್ಪ ಒಗ್ಗರಣೆ ಕೊಡ್ತೀನಿ ರೀ. ಎಲ್ಲನೂ ಈ ರೀತಿ ಕಟ್ ಮಾಡ್ಕೋತೀನಿ. ಇದರಲ್ಲಿ ಇನ್ನು ಎರಡು ಭಾಗನೂ ಮಾಡ್ಕೊಬೋದು ರೀ. ಈ ರೀತಿ ನಾಲ್ಕು ಪೀಸ್ನು ಮಾಡ್ಕೋಬೋದು. ನೋಡ್ರಿ ಎಷ್ಟು ಚೆನ್ನಾಗಿ ರೆಡಿ ಆಗ್ಯಾವ. ಈಗ ಗ್ಯಾಸ್ ಮ್ಯಾಗ ಒಂದು ಪ್ಯಾನ್ ಇಟ್ಕೊಂಡಿನ್ರಿ. ಈಗ ಒಂದು ಎರಡು ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೋತೀನಿ. ಎಣ್ಣೆ ಕೈದಂದ್ರಿ ಸಾಸಿವೆ ಜೀರಿಗೆ ಹಾಕೋತೀನಿ. ಒಂದು ಸ್ವಲ್ಪ ಎಳ್ಳು ಹಾಕೋತೀನಿ ರೀ. ಸಣ್ಣದಾಗಿ ಕಟ್ ಮಾಡ್ಕೊಂಡಿರೋಂಥ ಒಂದು ಈರುಳ್ಳಿನ ಹಾಕೋತೀನಿ. ಇಟ್ಕೊಂಡಿರೋಂಥ ಒಂದು ಟೊಮೆಟೊ ಹಾಕೋತೀನಿ ರೀ. ಒಂದು ಸ್ವಲ್ಪ ಕೊತ್ತಂಬರಿ, ಅರ್ಧ ಸ್ಪೂನ್ ಆಗೋಷ್ಟು ಅರ್ಶಿನ ಪುಡಿ ಹಾಕೋತೀನಿ ರೀ. ಒಂದು ಕಾಲು ಟೀ ಸ್ಪೂನ್ ಆಗೋಷ್ಟು ಅರ್ಶ್ ಖಾರದ ಪುಡಿ ಹಾಕೋತೀನಿ ರೀ. ಯಾಕಂದ್ರೆ ಅಲ್ಲಿ ರುಬ್ಬ ಮುಂದಾಗ ಹಸಿ ಮೆಣಸಿನ್ಕಾಯಿ ಹಾಕೊಂಡಿದ್ನಲ್ರಿ, ಇಲ್ಲಿ ನೀವು ನೋಡ್ಕೊಂಡು ಹಾಕೋರಿ. ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಅದು ರುಬ್ಬ ಮುಂದಾಗನು ಉಪ್ಪು ಹಾಕೊಂಡಿದ್ದೀವಿ, ಒಂದು ಸ್ವಲ್ಪ ನೋಡಿ ಹಾಕೋರಿ. ಅರ್ಧ ಬಟ್ಲ ನೀರು ಹಾಕೊಳ್ಳೋಣ್ರಿ ಇದಕ್ಕೆ. ಇವನ್ನ ಹಾಕೋತೀನಿ ರೀ ಒಂದು ಸ್ವಲ್ಪ. ಇದನ್ನು ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಈ ರೀತಿ ರೆಡಿ ಆಗ್ಯದ ಟೇಸ್ಟಿಯಾದ ಮಸಾಲ ಜೋಳದ ಕಡಬ. ಈಗ ಇದನ್ನು ಸರ್ವ್ ಮಾಡೋಣ. ನೋಡ್ರಿ, ಈ ರೀತಿ ರೆಡಿ ಆಗ್ಯದ. ಒಂದ್ಸಲ ನೀವು ಈ ಥರ ಟ್ರೈ ಮಾಡಿ ನೋಡ್ರಿ, ತುಂಬ ಚೆನ್ನಾಗಿರ್ತದ. ರೊಟ್ಟಿ ತಿನ್ಲಾರ್ದವ್ರಿಗೆ ಈ ರೀತಿ ನೀವು ಮಾಡಿ ತಿನ್ನಿಸ್ಬೋದು, ತುಂಬ ಚೆನ್ನಾಗಿರ್ತದ. ಒಂದ್ಸಲ ನೀವು ಈ ರೀತಿ ಟ್ರೈ ಮಾಡಿ ನೋಡ್ರಿ. ನಿಮಗೇನಾರ ಈ ರೆಸಿಪಿ ಇಷ್ಟ ಆದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. Thank you.